ಲೇ ಅಯ್ಯೋ, ಮುನಿಯಪ್ಪಂಗೆ ಏನಾಗಿತ್ತಂತೆ?
ಆ ಏ ಉಸ್ರೋಯ್ತಂತೆ, ಸತ್ತೋದ್ನಂತೆ.
ಏಯ್, ಎಲ್ಲ ಉಸಿರೋದ್ಮೇಲೆ ಕಣ ಸಾಯೋದು.
ಮತ್ತೆ ಯಾವನೋ ಗೊತ್ತು, ಅಮಿಕಂತಳ್ಳು, ನನಗೇನು ಗೊತ್ತು.
ಆ ಅಳಿಮಯ್ಯ, ಅಲ್ಲಿ ಯಾವುದೋ ಬೈಕ್ ನಿಂತದೆ.
ಆ
ನಾನು ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ, ಪೆಟ್ರೋಲ್ ಕದೀತ್ಯಾ?
ಆ ಮನೆ ಒಳಗೇನೋ ಸೌಂಡ್ ಬತ್ತೈತ, ಅಲ್ಲಿ ಯಾರು ಇರಂಗವ್ರೆ.
ಅಯ್ಯೋ, ನಿನಗೆ ಸೌಂಡ್ ಬರೋದು ಮಾತ್ರ ಗೊತ್ತು, ನನಗೆ ಸೌಂಡ್ ಯಾಕೆ ಬರ್ತಾ ಇದೆ ಅಂತನೂ ಗೊತ್ತು.
ಸುಮ್ಕಿರು ಸುಮ್ಕಿರು ಅಂತ ಹೇಳ್ತಿರ್ಬೇಡ.
ಇದೆಲ್ಲ ಚೆನ್ನಾಗಿ ಗೊತ್ತಾಯ್ತದೆ.
ಅಯ್ಯೋ, ಒಂದು ಕೆಲಸ ಮಾಡು, ನಾನು ಹೋಗಿ ನೋಡ್ಕೊಂಬತ್ತೀನಿ, ನೀನು ಪೆಟ್ರೋಲ್ ಕದಿ.
ಹ್ಞೂ ಆಯಿತು. ಒಂದು ಚೇಂಜು.
ಈಗಿಲ್ಲ ಹೋಗು, ಕೊಡ್ತೀನಿ.
ಏ ಅದಲ್ಲ, ಒಂದು ಚೇಂಜಸ್ಸು.
ಆ ಏನು?
ನೀನು ಪೆಟ್ರೋಲ್ ಕದಿ, ನಾನಲ್ಲಿ ಹೋಗಿ ನೋಡ್ತೀನಿ.
ಏಯ್, ಮಕ್ಕಳು ಮಾಡೋದನ್ನು ಮಕ್ಕಳು ನೋಡಬಾರ್ದು.
ಒಳಗಿರೋದು ಮಕ್ಕಳ.
ಹಾಂ, ಅದೇ ನಿಂಗೆ ಗೊತ್ತಾಗಲ್ಲ. ನನ್ನ ಚಿನ್ನ ಕಂದ ಅಲ್ವಾ, ಹೋಗಪ್ಪ.
ಆಯಿತು ಬಿಡು. ಡಬ್ಬ ಎಲ್ಲೈತೆ?
ಕಬಡ್ಡಿ ಆಡ್ತಿದ್ದೀರಾ?
ಸಾಕ್ ಸುಮ್ಕಿರು, ಓದ್ಕಿತ ಬಂದಾಗ ಸೀರೆ ಕೊಡಿಸ್ತೀನಿ ಅಂದಿದ್ದೆ.
ಏ ಆಯ್ತು ಬಿಡು, ನೆಕ್ಸ್ಟ್ ಸತಿ ಬಂದಾಗ ನೈಟಿನ ಸೇರ್ಸ್ಕೊಡಿಸ್ತೀನಿ.
ಹ್ಮ್, ಏನು ಕೊಡಿಸ್ಲಿಲ್ಲ. ಎತ್ತು.
ಏನೇ ಇಷ್ಟೊಂದು ನಾಚ್ಕಂತೀಯಾ? ಯಾರು ನೋಡಲ್ಲ, ಸುಮ್ಕಿರೆ.
ಬಿಡು.
ಯೋ ಮಾವ, ಆಯ್ತು ಬಾ.
ಏಯ್, ನಿಂದಾಯ್ತು, ಇವ್ರದ್ದು ಇನ್ನೂ ಆಗಿಲ್ಲ ಇರೋ.
ಅಯ್ಯೋ, ಮನೆಗೆ ಹೋಗೋ ಟೈಮ್ ಆಗೋಗಿದೆ. ಏಯ್.
ಯೋ ಮಾವ, ಆಯ್ತು ಬಾ.
ಲೇ, ಸತ್ತೋಗಿರೋ ಮುಖ ನೋಡಕ್ಕೆ ಯಾಕಂಗೆ ಒದ್ದಾಡ್ತೀಯ? ಹಾಕೋ.
ತುಂಬ ರೀತೈತೆ, ಇನ್ನೆಲ್ಲಿಗೆ ಹಾಕ್ಲಿ?
ಹರಿದು ಹೋಗ್ಲಿ ಸುರಿದು ಹೋಗ್ಲಿ, ಇಲ್ಲಿ ಇನ್ನೂ ಆಗಿಲ್ಲ, ಹಾಕೋ.
ಇವಾಗೇನು ನೀನು ಬತ್ತಿಯೋ ಬರಲ್ವೋ?
ಬರಲ್ಲ ಬಗೋ.
ಬರ್ದಿದ್ರೆ ಸಾಯಿ.
ನೀವು ಅಂದ್ರೆ ಇಲ್ಲೇ ಇದ್ಬಿಡ್ತೀನಿ.
ಇವ್ರು ಹೊಡಿತೀನಿ.
ಅಯ್ಯಯ್ಯೋ, ಹಾಳು ಮಾಡ್ಬಿಟ್ಟಲ್ಲೋ.
ಬೀಳಬಾರ್ ಜಾಗಕ್ಕೆ ಕಲ್ಲು ಬಿದ್ದೋಯ್ತಲ್ಲ, ಯಾವನೋ ನನ್ನ ಹಳೆ ವೈರಿನೇ ಇರ್ಬೇಕು.